ಸುತ್ತುವ ಬಸವಣ್ಣನಿಗೆ ನಮಸ್ಕರಿಸಿ ಬಲಕ್ಕೆ ತಿರುಗಿ 38 ಮೆಟ್ಟಿಲು ಹತ್ತಿ ಸಾಗಿದರೆ ಮುಂಜಾನೆಯ ಸಮಯದಲ್ಲಿ ದಟ್ಟ ಹಿಮದಿಂದ ಆವೃತಗೊಂಡ ಆಗಸದಂತೆ ಕಾಣುವ ಶಿವಗಂಗೆ ಬೆಟ್ಟದ ತುತ್ತ ತುದಿಯಲ್ಲಿರುವ ಹಿಮಗಿರಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯ ಹಾಗೂ ಹಿಮಗಿರಿ ವೀರಭದ್ರಸ್ವಾಮಿ ದೇವಾಲಯಗಳನ್ನು ಕಾಣಬಹುದು. ಮುಂಜಾನೆ 3ರಿಂದ 7 ಗಂಟೆಯವರೆಗೆ ಹಿಮದ ಅಭಿಷೇಕ ಮಾಡಿದಂತೆ ಭಾಸವಾಗುವ ಈ ಹಿಮಗಿರಿಯ ದೈವಲೀಲೆ ಆಶ್ಚರ್ಯವೆನಿಸಿದರೂ ಶ್ಲಾಘನೀಯ. ಸಮನಾದ ಬಂಡೆಯ ಮೇಲೆ ಪೂರ್ವಾಭಿಮುಖವಾಗಿ ಕಾಣುವುದೇ ಹಿಮಗಿರಿ ಗಂಗಾಧರೇಶ್ವರನ ದೇವಸ್ಥಾನ. ಪುರಾತನ ಕಟ್ಟಡ ಹಾಗೂ ಗೋಪುರದ ಕೆಳಗೆ ನೆಲೆಸಿರುವ ಹಿಮಗಿರಿ ಗಂಗಾಧರೇಶ್ವರ ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರದ ರಕ್ಷಕನಾಗಿ ಭಕ್ತರ ಪಾಲಿಗೆ ಬೇಡಿದ ವರವನ್ನ ಕರುಣಿಸುವ ಕಾಮಧೇನುವಾಗಿ ಪ್ರಖ್ಯಾತಿಯನ್ನ ಪಡೆದಿದೆ. ನಂದಿ ವಿಗ್ರಹ ಸಹಿತ 4 ಕಲ್ಲಿನ ಕಂಬಗಳನ್ನೊಳಗೊಂಡ ಈ ದೇವಾಲಯವು 4500 ಅಡಿ ಎತ್ತರದ ಬೆಟ್ಟ ಅಥವಾ ಗಿರಿಯ ಮೇಲೆ ಇರುವುದರಿಂದ ಹಿಮಗಿರಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯವೆಂದೇ ಕರೆಯಲ್ಪಟ್ಟಿದೆ. ಗಿರಿ ಗಂಗಾಧರೇಶ್ವರ ಸ್ವಾಮಿಯ ದರ್ಶನದ ನಂತರ ಎಡಭಾಗಕ್ಕೆ ಪುರಾತನ ಕಾಲದ ಸುಂದರ ಗೋಪುರದ ಕೆಳಭಾಗದಲ್ಲಿ ಹಿಮಗಿರಿ ವೀರಭದ್ರಸ್ವಾಮಿ ದೇವಸ್ಥಾನವಿದ್ದು, ಗಿರಿ ವೀರಭದ್ರಸ್ವಾಮಿ ದೇವಸ್ಥಾನ ಪ್ರವೇಶಿಸುತ್ತಿದ್ದಂತೆ ನವಗ್ರಹಗಳ ಹಾಗೂ ವಿನಾಯಕನ ದರ್ಶನವನ್ನ ಮಾಡಬಹುದು. ನವಗ್ರಹಗಳ ದರ್ಶನ ಪಡೆದು ಪ್ರದಕ್ಷಿಣೆ ಹಾಕಿದರೆ ಭಕ್ತರ ನಾಗದೋಷಗಳು ನಿವಾರಣೆಯಾಗುತ್ತವೆ ಎಂಬ ಬಲವಾದ ನಂಬಿಕೆ ಇದೆ.
ಗಿರಿಯ ಮೇಲೆ ವಿರಾಜಮಾನರಾಗಿ ನೆಲೆಸಿರುವ ಗಿರಿ ವೀರಭದ್ರ ಸ್ವಾಮಿಯನ್ನ ಕ್ಷೇತ್ರ ರಕ್ಷಕ ಎಂದು ಕರೆಯುತ್ತಾರೆ. ಮುಂದುವರೆದು ಗಿರಿ ವೀರಭದ್ರ ಸ್ವಾಮಿಗೆ ನಮಸ್ಕರಿಸಿ ಹೊರಬಂದು ಸುಮಾರು 200 ಮೀಟರ್ ಎಡಕ್ಕೆ ಸಾಗಿದರೆ ಅಲ್ಲಿ ನಮಗೆ ಕಾಣಸಿಗುವುದೇ ಶಾಂತಲಾ ಡ್ರಾಪ್. ಮಹಾರಾಜ ವಿಷ್ಣುವರ್ಧನನ ಪತ್ನಿ ರಾಣಿ ಶಾಂತಲಾದೇವಿಯು ಸಾಮ್ರಾಜ್ಯದ ಉಳಿವಿಗಾಗಿ ಆತ್ಮಹತ್ಯೆ ಮಾಡಿಕೊಂಡ ಈ ಸ್ಥಳವನ್ನು ಶಾಂತಲಾ ಡ್ರಾಪ್ ಎಂದು ಕರೆಯಲಾಗುತ್ತದೆ. ಈ ಸ್ಥಳದಲ್ಲಿ ಶಾಂತಲಾದೇವಿಯು ಆತ್ಮಹತ್ಯೆ ಮಾಡಿಕೊಳ್ಳುವ ಸಮಯದಲ್ಲಿ ಸೆರಗಿನ ಮಡಿಲಲ್ಲಿ ಅವರೆಕಾಳು ಹಾಗೂ ಹರಳುಗಳಿದ್ದವು. ಹಾಗಾಗಿ ಪ್ರತಿ ವರ್ಷ ಬಿತ್ತನೆ ಸಮಯದಲ್ಲಿ ಈ ಶಾಂತಲಾ ಡ್ರಾಪ್ ಎಂದು ಹೇಳಲಾಗುವ ಬೆಟ್ಟದ ಬುಡಭಾಗದಲ್ಲಿ ಅವರೆ ಹಾಗೂ ಅರಳಿನ ಗಿಡಗಳು ತನ್ನಿಂತಾನೇ ಬೆಳೆಯುತ್ತವೆಯಂತೆ. ಈ ಅವರೆಕಾಳಿನಿಂದ ಅಡಿಗೆ ಮಾಡಿದರೆ ಮಾಡಿದ ಅಡುಗೆ ರಸಮಯವಾಗುತ್ತದೆ ಎಂಬ ವಿಸ್ಮಯ ಸಂಗತಿಯೂ ದಂತಕಥೆಯಾಗಿ ಉಳಿದಿದೆ. ಇದೇ ಸ್ಥಳದಲ್ಲಿ ಕಬಿನಿ ತೀರ್ಥವಿದ್ದು, ಕಬಿನಿ ಮಹರ್ಷಿಗಳ ಕಮಂಡಲದ ಸ್ಪರ್ಶದಿಂದ ಈ ಕಬಿನಿ ತೀರ್ಥ ಉದ್ಭವವಾಯಿತೆಂಬ ಇತಿಹಾಸವಿದೆ. ಪ್ರಸ್ತುತವಾಗಿ ಈ ಕಬಿನಿ ತೀರ್ಥ ಸ್ಥಳವು ಭಕ್ತರು ದರ್ಶನ ಮಾಡಲಾಗದ ಪರಿಸ್ಥಿತಿಯಲ್ಲಿ ಮರೆಯಾಗುತ್ತಿರುವುದು ವಿಪರ್ಯಾಸ. ಈ ಶಾಂತಲಾ ಡ್ರಾಪ್ ಪ್ರವಾಸಿಗರನ್ನ ಆಕರ್ಷಿಸುವ ಸುಂದರ ಪ್ರಕೃತಿಯ ತಾಣವಾಗಿದ್ದು, ಪ್ರವಾಸಿಗರ ರಕ್ಷಣೆಗಾಗಿ ಸೂಕ್ತ ಭದ್ರತೆಯನ್ನ ಮಾಡಲಾಗಿದೆ. ಈ ಶಾಂತಲಾ ಡ್ರಾಪ್ನ ಎದುರಿಗೆ ಕಾಣುವ ಬೆಟ್ಟದ ತಪ್ಪಲಿನಲ್ಲಿ, ಅಂದರೆ ಶಿವಗಂಗೆಯ ದಕ್ಷಿಣ ಭಾಗದಲ್ಲಿ ಐತಿಹಾಸಿಕ ಇತಿಹಾಸವಿರುವ ಪುರಾತನ ಕಾಲದ ಮುದ್ವೀರೇಶ್ವರ ದೇವಸ್ಥಾನವನ್ನು ಕಾಣಬಹುದು.
ಈ ದೇವಸ್ಥಾನದ ಸುಂದರ ದ್ವಾರವನ್ನು ಪ್ರವೇಶಿಸಿ ಗಜಗಾತ್ರದ ಗಂಟೆಯ ದ್ವಾರವನ್ನು ದಾಟಿದರೆ ಬಲಭಾಗಕ್ಕೆ ಅನ್ನದಾಸೋಹ ಭವನವಿದ್ದು, ಎದುರಿಗೆ ಪುರಾತನ ಕಾಲದ ನಾಗರ ಮೂರ್ತಿಗಳ ದರ್ಶನವನ್ನು ಮಾಡಬಹುದು. ಶ್ರೀ ಮುದ್ವೀರೇಶ್ವರ ದೇವಾಲಯದ ಆವರಣದಲ್ಲಿ ಸಂಕಷ್ಟಕರ ಗಣಪತಿಯ ಸನ್ನಿಧಿಯೂ ಇದ್ದು, ಬಂಡೆ ಮೇಲಿನ ಗಣಪತಿಯ ಕಲಾತ್ಮಕ ಕೆತ್ತನೆಯ ದರ್ಶನ ಮಾಡುವುದೇ ಸೌಭಾಗ್ಯ. ಸಂಕಷ್ಟಕರ ಗಣಪತಿಯ ದರ್ಶನವನ್ನು ಪಡೆದು ಮುಂದೆ ಸಾಗಿದರೆ ಪವಿತ್ರ ಮೋದ್ಗಲ್ ತೀರ್ಥ ಪುಣ್ಯ ಸ್ಥಳವನ್ನು ಕಾಣಬಹುದು. ಗುಹೆಯೊಳಗಿನ ಈ ಮೋದ್ಗಲ್ ತೀರ್ಥದ ಸೇವನೆಯಿಂದ ರೋಗ ರುಜಿನಗಳು ನಿವಾರಣೆಯಾಗುತ್ತವೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಮೋದ್ಗಲ್ ಋಷಿಗಳು ತಪಸ್ಸು ಮಾಡಿದ ಈ ಪುಣ್ಯ ಸ್ಥಳದಲ್ಲಿ ಮೋದ್ಗಲ್ ತೀರ್ಥ ಪಾವನ ತೀರ್ಥವಾಗಿದೆ. ಈ ಪವಿತ್ರ ತೀರ್ಥದ ವಿಶೇಷವೇನೆಂದರೆ ಮಳೆಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಒಂದೇ ಮಟ್ಟದ ನೀರಿನ ಸಂಗ್ರಹವನ್ನು ಹೊಂದಿರುತ್ತದೆ. ಮೋದ್ಗಲ್ ಮುನಿಗಳು ತಪಸ್ಸಿನ ಸಮಯದಲ್ಲಿ ಪೂಜೆ ಪುನಸ್ಕಾರಗಳಿಗಾಗಿ ಈ ಮೋದ್ಗಲ್ ತೀರ್ಥದ ನೀರನ್ನೇ ಬಳಸುತ್ತಿದ್ದರು ಎಂಬ ಪ್ರತೀತಿಯೂ ಇದೆ. ಆದರೆ ಈ ಪುಣ್ಯ ಸ್ಥಳದಲ್ಲಿ ಯಾವುದಾದರೂ ಅಂಟು ಮುಂಟು ಅಥವಾ ಸೂತಕವಾದರೆ ಈ ತೀರ್ಥ ಸಂಪೂರ್ಣವಾಗಿ ಬತ್ತಿ ಬರಿದಾಗುತ್ತದೆ. ನಂತರ ಹೋಮ ಹವನಗಳ ಮೂಲಕ ಸೂತಕ ಪರಿಹರಿಸಿದರೆ ಮತ್ತೆ ಇದೇ ಸ್ಥಳದಲ್ಲಿ ತೀರ್ಥ ಉದ್ಭವವಾಗುತ್ತದೆ ಎಂಬುದು ಇಂದಿಗೂ ವಾಸ್ತವ ಸಂಗತಿಯಾಗಿದೆ. ಮೋದ್ಗಲ್ ತೀರ್ಥದ ದರ್ಶನ ಪಡೆದು ಬಲಕ್ಕೆ ಸಾಗಿದರೆ ಎಡಕ್ಕೆ ಸಿಗುವುದೇ ಶ್ರೀ ಮೋದ್ಗಲೇಶ್ವರ ಸ್ವಾಮಿಯ ಸನ್ನಿಧಿಯ ದ್ವಾರ. ಈ ದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ಎದುರಿಗೆ ಕಾಣುವುದೇ ಮೋದ್ಗಲೇಶ್ವರ ಸ್ವಾಮಿ ಐಕ್ಯವಾದ ಪುಣ್ಯಸ್ಥಳ.
ಈ ಪುಣ್ಯ ಸ್ಥಳದಲ್ಲೇ ಮೋದ್ಗಲೇಶ್ವರ ಸ್ವಾಮಿಗಳು ಐಕ್ಯರಾಗಿದ್ದು, ಎಂದಿಗೂ ಈ ಸನ್ನಿಧಿಯಲ್ಲಿ ಹಲವಾರು ವಿಸ್ಮಯ ಪವಾಡಗಳು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಿದೆ ಎಂಬ ನಂಬಿಕೆಯೂ ಇದೆ. ಶ್ರೀ ಮೋದ್ಗಲೇಶ್ವರ ಸ್ವಾಮಿಯ ಐಕ್ಯ ಸ್ಥಳದ ದರ್ಶನವನ್ನು ಪಡೆದ ಭಕ್ತರು ಬಲಕ್ಕೆ ತಿರುಗಿದರೆ ಶ್ರೀ ಮುದ್ವೀರೇಶ್ವರ ಸ್ವಾಮಿಯ ಸನ್ನಿಧಿ. ನೋಡಲು ಬಹಳ ಆಕರ್ಷಕವಾಗಿರುವ ಮುದ್ವೀರೇಶ್ವರ ಸ್ವಾಮಿಯ ಬಂಡೆಯ ಮೇಲಿನ ಕೆತ್ತನೆಯನ್ನ ಮೋದ್ಗಲೇಶ್ವರ ಸ್ವಾಮಿಗಳು ತಮ್ಮ ಕಿರುಬೆರಳಿನ ಉಗುರಿನಿಂದ ಕೆತ್ತಿದ್ದರು ಎಂಬ ಇತಿಹಾಸವೂ ಇದೆ. ಈ ಮುದ್ವೀರೇಶ್ವರ ಸ್ವಾಮಿಯ ಗರ್ಭಗುಡಿಯ ಆವರಣದಲ್ಲಿ ಗಂಟೆಗಳ ನಾದಗಳೊಂದಿಗೆ ಮುದ್ವೀರೇಶ್ವರರ ಪುರಾತನ ಪಾದುಕೆಗಳು ಹಾಗೂ ಸುಂದರವಾದ ಪುಟ್ಟ ನಂದಿಯನ್ನು ನಾವು ಕಾಣಬಹುದು. ಮುದ್ವೀರೇಶ್ವರ ಸ್ವಾಮಿಯ ದರ್ಶನ ಪಡೆದ ನಂತರ ಶಿವಗಂಗೆ ಬೆಟ್ಟದ ನೈಸರ್ಗಿಕ ಪ್ರಕೃತಿಯ ಕಾನನದೊಳು ಶಾಂತಲಾ ಡ್ರಾಪ್ ಎಡೆಗೆ ಸಾಗಿ ಗಿರಿ ಗಂಗಾಧರ ಸ್ವಾಮಿ ಹಾಗೂ ಗಿರಿ ವೀರಭದ್ರ ಸ್ವಾಮಿಯ ದೇವಾಲಯಗಳ ಎದುರಿಗೆ ಕಾಣುವ ಎರಡು ಕಲ್ಲಿನ ಕಂಬಗಳು ಆಧುನಿಕ ತಂತ್ರಜ್ಞಾನವನ್ನೇ ಬೆರಗುಗೊಳಿಸುವ ವಿಸ್ಮಯಕಾರಿ ಚಕಿತಗಳನ್ನು ಒಳಗೊಂಡಿವೆ. 4500 ಅಡಿ ಎತ್ತರದ ಬೆಟ್ಟದ ತುತ್ತ ತುದಿಯ ಬಂಡೆಯ ಮೇಲೆ ಯಾವುದೇ ಆಧಾರವಿಲ್ಲದೆ ನಿಂತಿರುವ ಈ ಎರಡು ಕಂಬಗಳು ಪ್ರತಿ ವರ್ಷದ ಸಂಕ್ರಮಣ ಕಾಲದಲ್ಲಿ ವೈಜ್ಞಾನಿಕ ಕ್ಷೇತ್ರಕ್ಕೆ ಸವಾಲಾಗುವ ವಿಸ್ಮಯವನ್ನ ಉಂಟು ಮಾಡುತ್ತವೆ. ಈ ಎರಡು ಕಂಬಗಳಲ್ಲಿ ಒಂದನ್ನ ಉರಿಗಂಬವೆಂದು ಮತ್ತೊಂದು ಕಂಬವನ್ನ ತೀರ್ಥಗಂಬವೆಂದು ಕರೆಯುತ್ತಾರೆ.
ಕಂಬ ಇದೆ. ಇದನ್ನ ನಾವು ಸಾಮಾನ್ಯವಾಗಿ ಗರುಡಗಂಬ ಅಂತ ಕರಿತೀವಿ, ಆದರೆ ಇಲ್ಲಿ ಉರಿಗಂಬ ಅಂತ ಅವಲೋಕನವನ್ನ ಮಾಡಲಾಗ್ತದೆ. ಈ ಒಂದು ಉರಿಗಂಬವನ್ನು ನೋಡ್ತಾ ಇದ್ದೀರಿ. ಇದು ಯಾವುದೇ ರೀತಿ ಸಪೋರ್ಟ್ ಅನ್ನ ಅಥವಾ ಯಾವುದೇ ರೀತಿ ಹೊಂದಿಕೆಯನ್ನ ಹಿಡಿದಾನೆ ಸ್ವತಂತ್ರವಾಗಿ ನಿಂತಿರ್ತಕ್ಕಂಥ ಕಂಬ ಇದು. ಇದನ್ನ ಹುರಿಗಂಬ ಅಂತ ಕೂಡ ಕರಿತೇವೆ. ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಒಂದು ಹುರಿಗಂಬದಲ್ಲಿ ಆ ಜ್ಯೋತಿಯನ್ನ ಹಚ್ಚಲಾಗ್ತದೆ. ಈ ಜ್ಯೋತಿ ಅಥವಾ ದೀಪ ಮೈಸೂರು ಮಹಾರಾಜರಿಗೆ ಆ ಮೈಸೂರು ಅರಮನೆಯಿಂದ ದರ್ಶನ ಮಾಡಲಿಕ್ಕೆ ಅವಕಾಶ ಆಗ್ತಿತ್ತು. ಅಷ್ಟೇ ಅಲ್ಲದೆ ಈ ಉರಿಗಂಬದ ಮೇಲೆ ಹಚ್ಚಿದಂಥ ದೀಪ ಇವತ್ತಿಯೂ ಕೂಡ ನೂರಾರು ಅಕ್ಕಪಕ್ಕದ ಹಳ್ಳಿಯ ಜನಗಳಿಗೆ ಅಥವಾ ಹಳ್ಳಿಗೆ ಗೋಚರ ಆಗ್ತಿರ್ತಂಥದ್ದು. ಆ ಶಿವಗಂಗೆ ಮತ್ತು ಸುತ್ತಮುತ್ತಲ ಹಳ್ಳಿಗಳ ಪಾಲಿಗೆ, ಹಳ್ಳಿಗರ ಪಾಲಿಗೆ ದಿವ್ಯ ಜ್ಯೋತಿಯಾಗಿದೆ.
ಶಿವಗಂಗೆ ಬೆಟ್ಟದ ತುತ್ತ ತುದಿಯಲ್ಲಿ ಇರುವ ಈ ಕಲ್ಲಿನ ಕಂಬದ ಬುಡದಲ್ಲಿ ವರ್ಷಕ್ಕೊಮ್ಮೆ ಅಂದರೆ ಸಂಕ್ರಮಣ ಕಾಲದಲ್ಲಿ ತೀರ್ಥ ಉದ್ಭವವಾಗುತ್ತದೆ ಎಂಬುದು ನಂಬಲು ಅಸಾಧ್ಯವಾದರೂ ವಾಸ್ತವ. ಈ ಪ್ರಕೃತಿಯ ದೈವಲೀಲೆ ವಿಸ್ಮಯ ಹಾಗೂ ಪವಾಡವೇ ಸರಿ.
ಈ ಬೆಟ್ಟದ ಮೇಲೆ ಇರ್ತಕ್ಕಂಥ ಬಂಡೆಯ ಮೇಲೆ 20 ಅಡಿ ಎತ್ತರದ ಹಾಗೂ 3ರಿಂದ 4 ಅಡಿ ಸುತ್ತಳತೆ ಉಳ್ಳಂಥ ಒಂದು ಕಂಬವನ್ನು ನಿಲ್ಲಿಸಲಾಗಿದೆ. ನೀವು ನೋಡ್ತಾ ಇದ್ದೀರಿ, ಈ ಒಂದು ಸ್ವತಂತ್ರವಾಗಿ ಲೀಲಾಜಾಲವಾಗಿ ನಿಂತಿರ್ತಕ್ಕಂಥ ಈ ಒಂದು ಕಲ್ಲಿನ ಕಂಬ ಏನಿದೆ, ಈ ಕಂಬಕ್ಕೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ಅಷ್ಟೇ ಅಲ್ಲದೆ ಪ್ರತಿ ವರ್ಷದ ಸಂಕ್ರಮಣ ಕಾಲ ಅಂದರೆ ಜನವರಿ 14ರಂದು ಏನು ಮಕರ ಸಂಕ್ರಾಂತಿ ಅಂತ ಕರಿತೀವಿ, ಆ ಒಂದು ಸಂದರ್ಭದಲ್ಲಿ ವಿಶೇಷ ಮುಹೂರ್ತದಂದು ಇದರ ಬುಡದಲ್ಲಿ ತೀರ್ಥ ಉದ್ಭವವಾಗುತ್ತೆ. ಹಾಗಾಗಿ ಈ ಕಂಬವನ್ನು ತೀರ್ಥಗಂಬ ಅಂತ ಕೂಡ ಕರಿತೇವೆ. ಇಲ್ಲಿ ಉದ್ಭವವಾದಂಥ ತೀರ್ಥವನ್ನ ಗಿರಿಜಾ ಕಲ್ಯಾಣಕ್ಕೋಸ್ಕರವಾಗಿ ಬಳಸಲಾಗುತ್ತೆ. ಈ ತೀರ್ಥದಿಂದ ಗಿರಿಜಾ ಕಲ್ಯಾಣ ಮಾಡಿದಾಗ ಮಾತ್ರ ಆ ಪೂಜೆ ಫಲಕಾರಿ ಆಗುತ್ತೆ ಅನ್ನುವಂಥದ್ದು ವಾಡಿಕೆ ಹಾಗೂ ಪ್ರತೀತಿಯಾಗಿದೆ.
ಭೂಮಿಯಿಂದ 4500 ಅಡಿ ಎತ್ತರ ಇರುವ ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟದ ಮತ್ತೊಂದು ವಿಶೇಷ ವಿಸ್ಮಯವೆಂದರೆ ಈ ಬೆಟ್ಟದ ನೆರಳು ಬೀಳುವಷ್ಟು ಭೂಪ್ರದೇಶದಲ್ಲಿ ಹಾವು, ಚೇಳು ಸೇರಿದಂತೆ ಯಾವುದೇ ವಿಷಜಂತುಗಳು ಮನುಷ್ಯನಿಗೆ ಅಥವಾ ಪ್ರಾಣಿಗಳಿಗೆ ಕಚ್ಚಿದರೆ ಸಂಪೂರ್ಣ ವಿಷವೇರುವುದಿಲ್ಲ, ಅಲ್ಲದೆ ಯಾವುದೇ ಪ್ರಾಣಾಪಾಯ ಸಂಭವಿಸುವುದಿಲ್ಲ ಎಂಬುದು ಇಲ್ಲಿನ ವಾಸ್ತವ ಸತ್ಯ ಸಂಗತಿಯಾಗಿದ್ದು, ಇದುವೇ ಕ್ಷೇತ್ರ ರಕ್ಷಕ ಶ್ರೀ ಕಾಲಭೈರವೇಶ್ವರನ ಅನುಗ್ರಹ ಎಂಬುದು ಇಲ್ಲಿನವರ ನಂಬಿಕೆಯಾಗಿದೆ. ಈ ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟವು ನೋಡುಗರಿಗೆ ಪೂರ್ವ ದಿಕ್ಕಿನಿಂದ ನಂದಿ ಆಕಾರವಾಗಿ, ಪಶ್ಚಿಮ ದಿಕ್ಕಿನಿಂದ ಗಣೇಶನ ಆಕಾರವಾಗಿ, ಉತ್ತರದ ದಿಕ್ಕಿನಿಂದ ಸರ್ಪದ ಆಕಾರವಾಗಿ, ದಕ್ಷಿಣ ದಿಕ್ಕಿನಿಂದ ಲಿಂಗಾಕಾರವಾಗಿ ಕಾಣುವುದು ಇಲ್ಲಿನ ಪ್ರಾಕೃತಿಕ ವಿಸ್ಮಯ ಹಾಗೂ ಪವಾಡ ಸದೃಶ್ಯ ದೈವ ಯಾತ್ರಾ ಸ್ಥಳ ದಕ್ಷಿಣ ಕಾಶಿ ಶಿವಗಂಗೆಯ ಇತಿಹಾಸದ ವೈಭವವಾಗಿದೆ. ಒಟ್ಟಾರೆಯಾಗಿ ಹಲವಾರು ವಿಸ್ಮಯ, ಪವಾಡ, ಚಕಿತಗಳನ್ನು ಒಳಗೊಂಡು ನಾಡಿನಾದ್ಯಂತ ಭಕ್ತರನ್ನ ಹಾಗೂ ಪ್ರವಾಸಿಗರನ್ನ ಆಕರ್ಷಿಸುವ ಶಿವಗಂಗೆ ಕ್ಷೇತ್ರವು ನಮ್ಮ ನಾಡು, ನುಡಿ, ಸಂಸ್ಕೃತಿಯ ಪರಂಪರೆಯನ್ನ ವೈಭವೀಕರಿಸುವ ತಾಣವಾಗಿದೆ. ಚೋಳರ ಕಾಲದ ದೇವಾಲಯಗಳು ಹಾಗೂ Magadi ಕೆಂಪೇಗೌಡರ ಆಳ್ವಿಕೆಯ ಶಿವಗಂಗೆ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ಶ್ಲಾಘನೀಯ.
nadaprabhu ಕೆಂಪೇಗೌಡರಿಗೆ.
Abhinava Kempegowda AKG YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
Kempegowda.